Rama Mandir ಉದ್ಘಾಟನೆಗೆ ಹಾಕಿದ್ದ ಬ್ಯಾನರ್ಗೆ ಕತ್ತರಿ ಹಾಕಲಾಗಿದೆ. ರಾಮನ ಬ್ಯಾನರ್ ಹರಿದು ಹಾಕಿ ಕಿಡಿಗೇಡಿಗಳು ಅಟ್ಟಹಾಸ ಮೆರೆದಿದ್ದಾರೆ. ಬೆಂಗಳೂರಿನ Hoskote ತಾಲೂಕಿನ ಗಿಡ್ಡಪ್ಪನಹಳ್ಳಿಯಲ್ಲಿ ದುಷ್ಕೃತ್ಯವನ್ನ ಎಸಗಲಾಗಿದೆ. ರಾಮನ ಬ್ಯಾನರ್ ಹರಿದಿದ್ದಕ್ಕೆ ಹಿಂದೂ ಕಾರ್ಯಕರ್ತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕಿಡಿಗೇಡಿಗಳ ಬಂಧಿಸುವಂತೆ ಹಿಂದೂ ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಕೆಲವರು ಇದ್ದಾರೆ ಸಮಾಜದ ಶಾಂತಿ ಸುವ್ಯವಸ್ಥೆಯನ್ನ ಹದಗೆಡಿಸುವಂತ ಕುತಂತ್ರಿಗಳು. ಅವ್ರು ಮಾಡುವಂತ ಕೆಲಸದಿಂದ ಇದೀಗ rama mandir ಉದ್ಘಾಟನೆಗೆ ಅಂತ ಬ್ಯಾನರ್ ಅನ್ನ ಹಾಕಿದ್ರು, ಅದನ್ನ ಕತ್ತರಿಸಲಾಗಿದೆ. ರಾಮನ ಬ್ಯಾನರ್ನ ಹರಿದು ಹಾಕಿದಂತ ಕಿಡಿಗೇಡಿಗಳು ಇದೀಗ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ಹಿಂದೂ ಕಾರ್ಯಕರ್ತರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್ ಬಾಬು. ಸುರೇಶ್ ಬಾಬು, ಇದು ತಡರಾತ್ರಿ ಆಗಿರುವಂತಹ ಘಟನೆ ಅಂತ ಕಾಣುತ್ತೆ. ಯಾರು ಹರಿದು ಹಾಕಿರೋದು, ಏನು ಗೆತ್ತ ಅನ್ನೋದ್ರ ಬಗ್ಗೆ ಮಾಹಿತಿ ಏನಾದ್ರು ಲಭ್ಯ ಆಗಿದೆ? ಅದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ತನಿಖೆಯನ್ನ ಪ್ರಾರಂಭ ಮಾಡಿದ್ದಾರೆ ಹೇಗೆ?
ಮಿತಿ, ಇದು ದುಷ್ಕರ್ಮಿಗಳ ಕೃತ್ಯ. ಈಗ ಯಾರು ಸಹ ನಿರೀಕ್ಷೆ ಮಾಡಿರ್ಲಿಲ್ಲ ಈ ತರ ಕೃತ್ಯಕ್ಕೆ ಈ ದುಷ್ಕರ್ಮಿಗಳು ಪಾಲು ಏನೋ ಈಡಾಗ್ತಾರೆ ಅಂತೇಳಿ. ರಾತ್ರಿ ಆಗಿರ್ತಕ್ಕಂಥದ್ದು, ಮಧ್ಯರಾತ್ರಿ ಆಗಿರ್ತಕ್ಕಂಥ ಘಟನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ Hoskote ತಾಲೂಕು ಸೂಲಿಬೆಲೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಪ್ರಕರಣ ನಡೆದಿರ್ತಕ್ಕಂಥದ್ದು. ಗಿಡ್ಡಪ್ಪನಹಳ್ಳಿ ಅಂತಕ್ಕಂತಹ ಗ್ರಾಮದಲ್ಲಿ ಅಲ್ಲಿ ಕಂಪ್ಲೀಟ್ ಆಗಿ ಒಂದು ಸಮುದಾಯಕ್ಕೆ ಸೇರಿರ್ತಕ್ಕಂತಹ ಜನ ಹೆಚ್ಚಾಗಿರೋದ್ರಿಂದ ಅಲ್ಲಿ ಹಿಂದೂಗಳ ಸಂಖ್ಯೆ ತುಂಬಾ ಕಡಿಮೆ. ಅದು ಸೂಲಿಬೆಲೆ ಗ್ರಾಮಕ್ಕೆ ಹೊಂದಿಕೊಂಡಂತೆ ಸುಮಾರು 1-1.5 ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂತಹ ಗ್ರಾಮ. ಆ ಗ್ರಾಮದಲ್ಲಿ ಹಾಕಿರ್ತಕ್ಕಂತಹ ಏನು ಶ್ರೀರಾಮ ದೇವರ ಏನು ಬ್ಯಾನರ್ಗಳನ್ನ, ಅದು ಬ್ಯಾನರ್ ಮುಖ್ಯವಾಗಿ ಶ್ರೀರಾಮ ದೇವರ ಮುಖವನ್ನ ಅರಿತಕ್ಕಂತ ಅಲ್ಲಿ ಬೇಡ ಹಾಕಿರ್ತಕ್ಕಂತಹ ಕೃತ್ಯ ನಡೆದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅಕ್ಕಪಕ್ಕ ಇರ್ತಕ್ಕಂಥ ಗ್ರಾಮಗಳಿಂದ ಬಂದಂತಹ ಹಿಂದೂಪರ ಕಾರ್ಯಕರ್ತರು ಮತ್ತು ಶ್ರೀರಾಮನ ಭಕ್ತರು ಮತ್ತು ಜನ ಎಲ್ಲರೂ ಸಾಮೂಹಿಕವಾಗಿ ಈ ಕೃತ್ಯವನ್ನ ಖಂಡಿಸಿ ಪ್ರತಿಭಟನೆ ಮಾಡಿದ್ರು. ಪ್ರತಿಭಟನೆ ಮಾಡಿ ಕೂಡಲೇ ಕಿಡಿಗೇಡಿ ಯಾರಿದ್ದಾರೆ ಅವರನ್ನ ಬಂಧಿಸಬೇಕು ಅಂತೇಳಿ ಪೊಲೀಸರು, ಅಂದ್ರೆ ಸೂಲಿಬೆಲೆ ಪೊಲೀಸರು ಆಗ್ರಹವನ್ನ ಕೂಡಲೇ ಘಟನಾ ಸ್ಥಳಕ್ಕೆ ಬಂದ ಸೂಲಿಬೆಲೆ ಪೊಲೀಸರು ಸಹ ಏನೂ ಮಾಡಕ್ಕಾಗದೆ ಇರ್ತಕ್ಕಂತಹ ಮೂಕ ವಿಸ್ಮಿತರಾಗಿ ಏನ್ ನಡೀತಾ ಇದೆ ಏನ್ ನಡೀತಾ ಇಲ್ಲ ಅಂತ ಹೇಳಿ ಗೊತ್ತಾಗದೆ ಆತಂಕದ ಕ್ಷಣಗಳನ್ನು ಪೊಲೀಸರೇ ಎದುರಿಸ್ತಕ್ಕಂತ ಘಟನೆ ನಡೆದಿರ್ತಕ್ಕಂಥದ್ದು. ಹೆಚ್ಚಾಗಿ ಒಂದೇ ಸಮುದಾಯದ ಜನ ಹೆಚ್ಚಾಗಿರೋದ್ರಿಂದ ಅಲ್ಲಿ ಹಿಂದೂ ಪರ ಸಮುದಾಯ ಅಥವಾ ಜನಾಂಗ ಕಡಿಮೆ ಇರೋದ್ರಿಂದ ಇಲ್ಲಿ ಏನ್ ಮಾಡಿದ್ರು ಕಷ್ಟ ಅಂತಕ್ಕಂಥ ಆತಂಕದಲ್ಲಿ ಈಗ ಸೂಲಿಬೆಲೆ ಪೊಲೀಸರು ಇರ್ತಕ್ಕಂಥದ್ದು. ಪ್ರತಿಭಟನೆಕಾರರು ಒತ್ತಾಯ ಮಾಡಿದ್ದೇನಿಷ್ಟೇ, ಈಗ ನಾವು ಎಲ್ಲಾ ಹಬ್ಬಗಳನ್ನ ಆಚರಣೆ ಮಾಡೋ ಸಂದರ್ಭದಲ್ಲಿ ನಮ್ಮಿಂದ ಯಾವುದೇ ರೀತಿಯ ಏನು ಅಹಿತಕರ ಘಟನೆ ಆಗ್ಬೋದು, ನಮ್ಮಿಂದ ಆಕ್ರೋಶ ಆಗ್ಲಿ ಅಸಮಾಧಾನ ಆಗ್ಲಿ ವ್ಯಕ್ತ ಆಗಲ್ಲ. ಆದ್ರೆ ನಮ್ಮ ಹಬ್ಬ ಹರಿದಿನಗಳಾದಾಗ ಅಥವಾ ನಿನ್ನೆ ಏನು ಶ್ರೀರಾಮ ದೇವರ ಪ್ರಾಣ ಪ್ರತಿಷ್ಠಾಪನೆ ಆಯ್ತು, ಈ ಸಂದರ್ಭದಲ್ಲಿ ಕಿಡಿಗೇಡಿ ಈ ತರ ಮಾಡೋದು ಸರಿ ಅನ್ನೋದು. ಈಗ ನಾವು ಮಾತ್ರ ಸಮಾಧಾನವಾಗಿರ್ಬೇಕು, ಎಲ್ಲಾ ಹಬ್ಬ ಹರಿದಿನಗಳು ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡ್ಕೊಳ್ಬೇಕು. ನಮ್ಮ ಸಂಭ್ರಮ ಸಡಗರ ಆದಾಗ ಈ ರೀತಿ ಪರಿಸ್ಥಿತಿಯನ್ನ ಎದುರಿಸಬೇಕಾಗಿದೆ, ನಾವು ಎಲ್ಲಿದ್ದೀವಿ ಅಂತಕ್ಕಂಥ ಆಕ್ರೋಶವನ್ನ ಘೋಷಣೆಗಳು ಕೂಗೋದ್ರ ಮೂಲಕ ವ್ಯಕ್ತಪಡಿಸಿದ್ದಾರೆ. ಈ ಸಂಬಂಧ ಪೊಲೀಸರು ಆದಷ್ಟು ಬೇಗ ಪ್ರತಿಭಟನಾಕಾರರನ್ನ ಬಂಧಿಸಬೇಕಿದೆ.
ಓಕೆ, ಸದ್ಯ ಅಲ್ಲಿನ ಸ್ಥಳದ ಪರಿಸ್ಥಿತಿ ಏನಿದೆ ಸುರೇಶ್ ಬಾಬು?